Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. <laughs> ಏನು ಮಾಡೋಕ್ಕಾಗಲ್ಲ ಇವತ್ತು, ನೀವು ಅವೆಲ್ಲ ಹೇಳ್ಬಾರ್ದು. ಓಕೆ ಗೈಸ್, ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಬಂದು ನನ್ನ ಆ್ಯನಿವರ್ಸರಿ. ಅದು ಎಷ್ಟನೇ ಆ್ಯನಿವರ್ಸರಿ ಅಂದರೆ ಲೆವೆಂತ್ ಲೆವೆಂತ್ ಕಂಪ್ಲೀಟ್ ಆಗಿ ಟ್ವೆಲ್ತ್ಗೆ ಹೋಗ್ತಾ ಇದೆ, ಬಿದೋಗಿದೆ ಅಂತೆ. ಇವತ್ತು ನಮ್ಮದು ಆ್ಯನಿವರ್ಸರಿ ಇದೆ, ಸ್ಪೆಷಲ್ ಡೇ ಇವತ್ತು. ನಾವು ಯಾವಾಗಲೂ ಅಷ್ಟೇ, ವರ್ಷ ವರ್ಷವೂ ಅಷ್ಟೇ, ಇಷ್ಟೇ ಸ್ಪೆಷಲ್ಲಾಗೇ ಅದನ್ನು ಸೆಲೆಬ್ರೇಷನ್ ಮಾಡ್ತೀವಿ. ಏನೋ ಒಂಥರ ಅವತ್ತು ನಮ್ಗೆ ಹಬ್ಬ ಥರನೇ. ಬರ್ತಡೇ, ಆ್ಯನಿವರ್ಸರಿ ಅವೆಲ್ಲ ನಾವು ಸೆಲೆಬ್ರೇಷನ್ ಮಾಡ್ತಾ ಇರ್ತೀವಿ. ಓಕೆ, ನೋಡಿ ನಂದು ಔಟ್ಫಿಟ್ ಇವತ್ತು ವೈಟ್ ಆ್ಯಂಡ್ ವೈಟು, ಎಲ್ಲ ವೈಟ್ ಆ್ಯಂಡ್ ವೈಟಲ್ಲಿ ಇದ್ದೀವಿ. ನನ್ನ ಮಗಳು ತೋರಿಸ್ತೀನಿ ಬನ್ನಿ.
ಆದ್ರೆ ನಾನು ಮಾತ್ರ pink and white.
Pink and white. Current ಹೋಗ್ಬಿಟ್ಟಿದೆ ಗೈಸ್ ಇವಾಗ.
ಹಾ, ಕರೆಂಟ್ ಹೋಗಿಲ್ಲ, ಲೈಟ್ ಆಫ್ ಮಾಡಿದ್ದೀನಿ.
<laughs> ಲೈಟ್ ಆಫ್ ಮಾಡಿದಾಳಂತೆ. ಇಲ್ಲಿ ನೋಡಿ, ಇಲ್ಲಿ
ವೈಟ್.
ಇವ್ರು ಯಾರು? ನಮಸ್ಕಾರ. ಮಕ್ಕ ತೋರ್ಸಲ್ಲ ಅವರು, ಸೆಲೆಬ್ರಿಟಿ. ಹೌದು, ಕರೆಕ್ಟು. ಅವ್ರು ಯಾರು ಹೇಳಿ? ಸೆಲೆಬ್ರಿಟಿ. ಅದಕ್ಕೆ ಅವರು ಫೇಸ್ನ ತೋರ್ಸಲ್ಲ. ಎದ್ದೋಳು, ಹೆಂಗ್ ರೆಡಿ ಆಗಿದೆಯಾ? ಎದ್ದೋಳು. ನಾನು ಸೀರೆ ತಗೊಂಡಿದ್ದೆ ಗೈಸ್ ಇವತ್ತು, ಆದರೆ ಇವರು ಮ್ಯಾಚ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ವೈಟ್ ಕಲರ್ ಡ್ರೆಸ್ ಹಾಕೊಂಡಿದ್ದೀನಿ. ಇದು ಹೊಸದೇನೆ, ಇದು ಚೆನ್ನಾಗಿತ್ತು, ಅದಕ್ಕೆ ವೈಟ್ ಆ್ಯಂಡ್ ವೈಟ್ ಹಾಕೊಂಡಿದ್ದೀವಿ. ಹೆಂಗಿದೆ ಅಂತ ಕಾಮೆಂಟ್ ಮಾಡಿ. ಮತ್ತು ನಮಗೆ ಆ್ಯನಿವರ್ಸರಿಗೆ ಎಲ್ಲರೂ ವಿಶ್ ಮಾಡಿ, ಮರಿದಿರಾ ವಿಶ್ ಮಾಡಿ. ಯಾರ್ಯಾರು ವೀಡಿಯೋ ನೋಡ್ತೀರೋ ಅವರೆಲ್ಲ ವಿಶ್ ಮಾಡಿ. ಓಕೆ, ಇವಾಗ ಟೈಮ್ ಆಗಿದೆ, ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ಎಲ್ಲಿ ಹೋಗ್ತೀವಿ, ಎಲ್ಲಿ ಯಾವ ದೇವಸ್ಥಾನ, ನಮ್ಮ ಮನೆ ದೇವ್ರು ಯಾವುದು ಅಂತ ಹೇಳ್ಬಿಟ್ಟು.
ನೋಡ್ಬಿಟ್ಟಿದ್ರು ಆ ಬೇಜಾನ್ ಮೀಡಿಯಾದಲ್ಲಿ ಅವರೇ.
ಬೇಜಾನ್ ವಿಡಿಯೋದಲ್ಲಿ ಮಾಡೇ ಇಲ್ಲ ನಾನು ಇದುವರೆಗೂ ಅಲ್ಲಿಗೆ ಹೋಗಿ.
ಒಂದು ವಿಡಿಯೋ ಮಾಡಿದ್ವಿ.
ಮಾಡಿಲ್ಲ, ಇವತ್ತು ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಓಕೆ, ಬಾಯ್. ಗೈಸ್, ಈ ನಡುವೆ ಅಂತೂ ಬಿಸಿಲು ಎಲ್ಲಂದರೆ ಬಿಸಿಲು, ತುಂಬ ಸಿಕ್ಕಾಪಟ್ಟೆ ಬಿಸಿಲು. ನಾವು ಗಾಡಿಯಲ್ಲೇ ಹೋಗಿದ್ದು. ಹೆಂಗೆ ಅಂದರೆ ಬಿಸಿಲಲ್ಲಿ ಹೇಳೋಕ್ಕಾಗ್ತಿಲ್ಲ, ಸುಡ್ತಾಯಿತ್ತು ಮೈಯೆಲ್ಲ. ಹೋಗೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಅಷ್ಟು ಬಿಸಿಲು. ಆ ಬಿಸಿಲಿಗೆ ಬೆಳಗ್ಗೆ ಬೇಗ ಹೋಗೋಣ ಅಂದ್ಕೊಂಡೆ. ನಂದು ಒಂದು ಸ್ವಲ್ಪ ಕೆಲಸಗಳು ಗೊತ್ತಲ್ವ, ಸ್ಟಾರ್ಟಿಂಗ್ ಬೆಳಗ್ಗೆ ಟೈಮಲ್ಲಿ ಫೋನ್ ಮಾಡ್ತಾನೆ ಇದ್ದರು, ಐಬ್ರೋಸ್ ಅದು ಇದು ಅಂತ. ನಾನು ನನ್ನ ಕೆಲಸ ಅಂತ ಹೋಗಿ ಮನೆಗೆ ಬರೋಕ್ಕೇ ಹನ್ನೊಂದು ಗಂಟೆ ಆಗ್ಬಿಡ್ತು. ಹನ್ನೊಂದು ಗಂಟೆಗೆ ಬಂದು ಬೇಗ ರೆಡಿಯಾಗಿ ಹೋಗೋಷ್ಟ್ರಲ್ಲಿ ಕರೆಕ್ಟಾಗಿ ನಾವು ಒಂದೂವರೆಗೆ ಮನೆ ಬಿಟ್ಟಿದ್ದು. ಒಂದೂವರೆಗೆ ಕರೆಕ್ಟಾಗಿ ಬಿಸಿಲು ಇರೋ ಟೈಮಲ್ಲೇ ಹೋದ್ವಿ. ನೀವು ನೋಡ್ಬೋದು, ನೇಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬೆಟ್ಟ ಗುಡ್ಡ ಎಲ್ಲನೂ. ಮತ್ತು ಅಲ್ಲಿ ನಂದಿ ಹತ್ರ ಹೋಗ್ಬಿಟ್ಟು ಪೂಜೆ ಸಾಮಾನು ಅಲ್ಲೇ ತೊಗೊಂಡ್ವಿ ನಾವು ಕೆಳಗಡೆನೆ. ಮೇಲೆ ಇರುತ್ತೆ, ಅಂದರೆ ಕೆಳಗಡೆನೆ ತೊಗೊಂಡು ಹೋಗ್ಬಿಡೋಣ, ಅಕಸ್ಮಾತ್ ಅಲ್ಲಿ ಅಂಗಡಿ ತೆಗ್ದಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟು ಪೂಜೆ ಸಾಮಾನು ಏನೇನು ಬೇಕೋ ಎಲ್ಲ ತೊಗೊಂಡು ನಾವು ಬೆಟ್ಟದ ಮೇಲೆ ಹೋಗಿದ್ದು. ನೋಡಿ ಗೈಸ್, ಇದೇ ನಮ್ಮ ಮನೆ ದೇವರ ದೇವಸ್ಥಾನ, ಗೋವರ್ಧನಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್.
ಇದು ಬಂದು ಚಿಕ್ಕಬಳ್ಳಾಪುರ ನಂದಿ ಬೆಟ್ಟ ಇದೆ ಅಲ್ವಾ, ಅಲ್ಲೇನೆ ಇರೋದು. ನಂದಿ ಬೆಟ್ಟಕ್ಕೂ ಇದಕ್ಕೂ ಸ್ವಲ್ಪ ದೂರ ಅಷ್ಟೇ ಡಿಫ್ರೆನ್ಸ್ ಡಿಸ್ಟೆನ್ಸ್ ಇದೆ. ಸ್ಟಾರ್ಟ್ ಆಗತ್ತೆ ಇವಾಗ, ಬೆಟ್ಟದ ಮೇಲೆ ಹತ್ತಬೇಕು. ಇವಾಗ ಇರೋದು ಸರ್ಕಸ್.
ಅಂತಂತದೆ ಕಳ್ಳನದಲ.
ಟೆಂಪಲ್ ಕೊಸ್ತುಮಿ ಮೇಲೆ ಬರೋದನ್ನೇ ತುಂಬ ಕಷ್ಟ ಗೈಸ್. ಇದಕ್ಕೇನಂದರೆ ಎಕ್ಸ್ಪೀರಿಯನ್ಸ್ ಇರಬೇಕು ಡ್ರೈವಿಂಗ್, ಅಂಥವ್ರು ಬರ್ಬೋದಷ್ಟೇ. ನೋಡಿ ಅಲ್ಲಿ ಮೇಲೆ ಹೋದ್ವಿ, ಹೋಗ್ಬಿಟ್ಟು ಅಲ್ಲೇ ಚಪ್ಪಲಿ ಎಲ್ಲ ಅಲ್ಲೇ ಬಿಟ್ಬಿಟ್ಟು ಕಾಲು ತೊಳ್ಕೊಳಕ್ಕೆ ನೀರೆಲ್ಲ ಇರುತ್ತೆ, ಅಲ್ಲೇ ಕಾಲು ತೊಳ್ಕೊಂಡು ಆಮೇಲೆ ದೇವಸ್ಥಾನದ ಒಳಗಡೆ ಹೋಗಿದ್ದು ನಾವು. ನಾವು ಅಲ್ಲಿಂದ ಬಂದ್ವಿ ಗೈಸ್. ನೋಡಿದ್ರೆ ದೇವಸ್ಥಾನನೇ ತೆಗ್ದಿರ್ಲಿಲ್ಲ, ನಮಗೆ ಸಖತ್ ಬೇಜಾರಾಗ್ಬಿಡ್ತು ದೇವಸ್ಥಾನ ತೆಗ್ದಿಲ್ಲ ಅಂತೇಳ್ಬಿಟ್ಟು. ಅಯ್ಯೋ, ಅಲ್ಲಿಂದ ಬಂದು ವೇಸ್ಟ್ ಆಯಿತು ಗೈಸ್. ಟೆಂಪಲ್ಲೇ ಕ್ಲೋಸ್ ಆಗಿದೆ. ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದ್ವಿ. ಇದು ಸ್ವಲ್ಪ ಆಲ್ಟ್ರೇಷನ್ ಏನೇನೋ ಮಾಡ್ತಾ ಇದ್ದಾರೆ ಕೆಲಸ, ಅದಕ್ಕೆ ಏನಾದರೂ ಕ್ಲೋಸ್ ಮಾಡಿದಾರೇನೋ ಗೊತ್ತಿಲ್ಲ. ನಾವು ದೇವಸ್ಥಾನ ತೆಗ್ದಿಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಬೇಜಾರಾಯಿತು. ಆಮೇಲೆ ಅಲ್ಲಿ ಒಬ್ಬರು ಕೇಳಿದ್ವಿ, ಅವ್ರಿಗೆ ಕೇಳಿದ್ದಕ್ಕೆ ಅರ್ಚಕರು ಊಟ ಮಾಡೋಕೆ ಹೋಗಿರ್ತಾರೆ, ಅವ್ರು ಬರೋಷ್ಟ್ರಲ್ಲಿ ನೀವು ಅಲ್ಲಿ ಊಟ ಇದೆ ತಿನ್ನೋಗಿ ಪ್ರಸಾದ ಅಂತ ಹೇಳಿದ್ರು. ಸರಿ ಅಂತ ಹೋದ್ವಿ. ಅಲ್ಲಿ ಎನಿ ಟೈಮ್ ಗೈಸ್ ಯಾವಾಗಾದರೂ ಹೋಗ್ಲಿ, ಹೋಗಿರೋರು ಹೊಟ್ಟೆ ಹಸ್ಕೊಂಡು ವಾಪಸ್ ಬರಂಗಿಲ್ಲ. ಊಟ ಎನಿ ಟೈಮ್ ಊಟ ಇರುತ್ತೆ. ಅದನ್ನು ತಿನ್ಕೊಂಡು ಮತ್ತೆ ನಾವು ಅಲ್ಲೇ ಸ್ವಲ್ಪ ಬೆಟ್ಟದ್ದು ಇನ್ನೂ ತುಂಬ ಪ್ಲೇಸ್ ಇದೆ ಅಲ್ಲಿ, ಅದಕ್ಕೆ ಅಲ್ಲೆಲ್ಲ ಹೋಗ್ಬಿಟ್ಟು ಬರೋಣ, ಅಷ್ಟೊತ್ತಿಗೆ ನೋಡ್ಕೊಂಡು ಬರೋಣ, ಅವ್ರು ಬರೋಷ್ಟರಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊ ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಎಷ್ಟು ಬಿಸಿಲು ಗೊತ್ತಾ, ಯಪ್ಪ ಬಿಸಿಲಿಗೆ ಸುಡ್ತಾ ಇದೆ. ಇದು ನೋಡಿ ಗುಹೆ, ಇದು ಬಂಡೆಗಳು, ಆ ಕಡೆ ಈ ಕಡೆ ಬಂಡೆ ಇದೆ, ಮಧ್ಯದಲ್ಲಿ ದಾರಿ ಇದೆ. ಹಿಂಗಾದ್ರೂ ಹೋಗ್ಬೋದು. ಇವಾಗ ಈ ಕಡೆನೂ ದಾರಿ ಮಾಡಿದ್ದಾರೆ, ಹಿಂಗಾದ್ರೂ ಹೋಗ್ಬೋದು.
ದೇವಸ್ಥಾನ ದರ್ಶನ ನಾನು ಬನ್ನಿ. ಇನ್ನೂ ಬಿಡೋಕ್ಕಿಲ್ಲ.
ಕಣ್ಬಿಡಕ್ಕಾಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ, ತುಂಬ ಬಿಸಿಲು.
ಆದರೂ ಆದರೂ
ಟೆಂಪಲಲ್ಲಿ ಪೂಜಾರು ಅರ್ಚಕರೆಲ್ಲನೂ ಊಟ ಮಾಡಕ್ಕೆ ಹೋಗಿದ್ದಾರಂತೆ. ಅವ್ರು ಊಟ ಮಾಡ್ಕೊಂಡು
ಅಲ್ಲೇ ಕೂತಿದ್ರು, ಗಾಡಿಗೆ ಡಿಕ್ಕಿಯಲ್ಲಿ ಇಡ್ತಾ ಇದ್ನಲ್ಲ, ಕೂತಿದ್ರು ಕಿತ್ಕೊಂಡಿದ್ದೆ.
ಊಟ ಮಾಡ್ಕೊಂಡು ಹೋಗೋದು ಊಟ ಮಾಡಕ್ಕೆ ಹೋಗಿದ್ದಾರೆ, ನಾವು ಬಂದಿದ್ದೀವಿ.
ವಾವ್, ಅಮೇಸಿಂಗ್.
ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ.
ಯಾರೋ ದೇವಸ್ಥಾನ ಹಬ್ಬ ಅನ್ಕೊಂಡಿದ್ದೆ ನಿಮಗೆ.
ಹಾಂ, ಇಲ್ಲೂ ಒಂದು ಟೆಂಪಲ್ ಇದೆ, ಅದಕ್ಕೆ ಬಂದ್ವಿ ನೋಡೋಣ ಅಂತ.
ಹಾಂ,
ಇಲ್ಲೂ ಇದೆ. ಹ್ಞೂ, ಯಾರೂ ಇಲ್ಲ ಗಾಯ್ಸ್ ಇಲ್ಲಿ. ಎಷ್ಟೊತ್ತಲ್ಲಿ ಯಾರು ಇರ್ತಾರೆ ಹೇಳಿ. ನಾವು ಬಂದಿದ್ದೀವಿ ನೋಡಿ. ಫುಲ್ಲು ಎಲ್ಲ ಸುತ್ತು ಬಂಡೆ, ದೊಡ್ಡ ದೊಡ್ಡ ಬಂಡೆಗಳೇ ಇದ್ದಾವೆ. ಅಂದರೆ ಮೊದಲಿಗೆಲ್ಲ ಈ ರೋಡೆಲ್ಲ ಇರಲಿಲ್ಲ, ಇವಾಗೆಲ್ಲ ರೋಡ್ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟು ಫುಲ್ಲು ಬಂಡೆಗಳಲ್ಲಿ ಇಳಿಯೋಕ್ಕೆ ಹತ್ತಕ್ಕೆ ಕಷ್ಟ ಆಗ್ತಿತ್ತು. ಬರೀ ಈ ಥರ ಕಲ್ಲು ಇದ್ದಿದ್ದು, ಒಂದು ಸ್ಲಿಪ್ ಆಯ್ತು ಅಂದರೆ ಸರಿಯಾಗಿ ಬೀಳ್ತಿದ್ವಿ. ಇವಾಗ ಪರವಾಗಿಲ್ಲ, ಓಡಾಡ್ಬೋದು ನೀಟಾಗಿ.
ಹ್ಞೂ ಹೌದು, ಹೋಳಿ ಹಬ್ಬ ಬಂದರೆ ಇಲ್ಲಿ ಒಂದು ಹೆಜ್ಜೆ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ತುಂಬೋಗಿರ್ತಾರೆ ಜನ. ಇದೆಲ್ಲ ನೋಡಿ, ಈ ಕಡೆ ಮನೆಗಳಿದ್ದಾವೆ.
ವಿಲಾಸ
ವಿಲ್ಲಾಸ್ ಊರು, ಈ ಕಡೆ ಬಂದರೆ ಊರು. ಇದು ಬೆಟ್ಟದ ಮೇಲೆ ಇರೋದು ಟೆಂಪಲು. ಇಲ್ಲಿ ಕ್ಲೋಸ್ ಆಗಿದೆ.
ಬಂಡೆ ಒಳಗೆ ದೇವಸ್ಥಾನ ಒಳಗಿರೋದು.
ಇದು ಬಂದು ನೋಡಿ, ಇದು ಬಂಡೆ, ದೊಡ್ಡ ಬಂಡೆ ಇದೆ ಅಲ್ಲ, ಬಂಡೆ ಒಳಗಡೆನೆ ದೇವಸ್ಥಾನ ಮಾಡಿದ್ದಾರೆ. ಇದೇನು ಕಟ್ಟಿರೋದಲ್ಲ, ಬಂಡೆ ಒಳಗಡೆನೆ ಕೆತ್ತಿರೋದಿಲ್ಲಿ. ಚೆನ್ನಾಗಿದೆ, ಓಪನ್ ಆಗಿದ್ರೆ ಚೆನ್ನಾಗಿರ್ತಿತ್ತು, ನೀಟಾಗೆಲ್ಲ ತೋರಿಸ್ಬೋದಾಗಿತ್ತು. ಅಂದರೆ ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ.
ಏನ್
ಇನ್ನೇನು ಒಂದು ವೀಕ್ ಇದೆ ಅಷ್ಟೇ ಅಲ್ವಾ ಹಬ್ಬ. ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ದಾರೆ ಎಲ್ಲ ದೇವಸ್ಥಾನ ಎಲ್ಲ. ಹೋಲಿ ಹೋಲಿ
ಈ నా ఫేవరెట్ నా ఫేవరెట్
ಹಾಂ ಫೇವ್ರೇಟಾ ಮಾಮ್? ಇದು ಸಕ್ಕದ್ಗೋಸ್ ಒಂದು ಫೋಟೋ ತೀರಾ ಮಾಮ್.
ಏನಂತೆ
ಸತ್ತಕ್ಕಾಗ್ತಾ ಇಲ್ಲ. ಯಾಕಿಷ್ಟು ದಪ್ಪ ಆಗಬೇಕು, ಯಾಕಿಷ್ಟು ಕಷ್ಟಪಡಬೇಕು? ಮಮ್ಮ ಪ್ಲೀಸ್ ಎತ್ಕೊಂಡೋಗು ನನ್ನ. ಹೆಂಗೆ ನಡೀತಾರೆ ನೋಡಿ ಅವ್ರೇನೆ ಪಾಪ. ಯಪ್ಪ, ನಡಿಯೋಕ್ಕಾಯ್ತಿಲ್ಲ ಗಾಯ್ಸ್. ಮೈ ಗಾಡ್, ಕುತ್ಕೊಂಡ್ಬಿಟ್ರಿ ಯಾರು. ಇಳಿಬೇಕಾರೆ ಏನು ಅನ್ಸಿಲ್ಲ,
ಇಳಿಬೇಕಾದ್ರೆ ಏನು ಅನ್ಸಲ್ಲ.
ಈಸಿಯಾಗಿ ಇಳಿದ್ಬಿಟ್ರಿ ಅಮ್ಮ. ಓ ಸುಧಾರಿಸ್ಕೊ.
ಅಂತ ಲಾಭ ಕನ್ವರ್ಸ್ತು ಅಂತ.
ಹೌದಾ ಗೈಸ್, ಕೆನ್ನೆಲ್ಲ ದಪ್ಪ ದಪ್ಪ ಕಾಣಿಸ್ತೈತಂತೆ. ನೀನು ಸಣ್ಣ ಇದೆಯಾ?
ಕಣ್ಣು ಶೇತ್ ಕಳ್ಕೊಂಡು ಹೋಗೋದು
ರೇಗಿಸ್ತವ್ರೆ ಗೈಸ್, ದಪ್ಪ ಆಗಿದ್ದೀನಿ ಅಂತ. ಏನು ಮಾಡೋಕ್ಕಾಗಲ್ಲ.
ಕಾಲು.
ಸದ್ಯ ಗೈಸ್ ಟೆಂಪಲ್ ಓಪನ್ ಆಗಿದೆ. ಅಮ್ಮ ದೇವ್ರೆ, ಸಾಕಾಯ್ತು ಅಲ್ಲಿಂದ ಓಡಾಡ್ಕೊಂಡ್ ಬಂದಿದ್ದು.
మమ్మీ తాత పట్టు
ಹಾಂ, ತೆಂಗಿನಕಾಯಿ ಇಲ್ಲೇ ಹೊಡ್ಕೋಬೇಕು, ಇಲ್ಲೇ. ಎಷ್ಟು ನೀಟಾಗಿ ಹೋಗಿದೆ. ಇಟ್ಕೋ ಇಟ್ಕೋಪ, ಕಾಲು ಸುಡ್ತದೆ.
ಗೈಸ್, ದರ್ಶನ ಎಲ್ಲ ಮುಗ್ದಿದೆ, ಮನೆಗೆ ಹೋಗ್ತಾ ಇದ್ವಿ. ಇವಾಗ ಡೈರೆಕ್ಟ್ ಮನೆಗೆ ಹೋಗೋದಷ್ಟೇ. ತುಂಬ ಬಿಸಿಲಿದೆ ಯಪ್ಪ, ಇಷ್ಟೊಂದು ಬಿಸಿಲು. ಹಬ್ಬದ ದಿನ ಜನ ಎಲ್ಲ ತುಂಬೋಗಿರ್ತಾರೆ, ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ನಾವಂತ ಅದಕ್ಕೆ ಇವತ್ತೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪೂಜೆ ಏನೋ ಸಿಂಪಲಾಗೇ ಇತ್ತು, ಗ್ರ್ಯಾಂಡಾಗಿ ಏನಿರಲಿಲ್ಲ. ಅಂದರೆ ಜನ ಇಲ್ವಲ್ಲ, ಎಲ್ಲ ಹಬ್ಬಕ್ಕೆ ಬರೋಕ್ಕೆ ಸುಮ್ಮನೆ ಇರ್ತಾರೆ. ನಾವು ಆ್ಯನಿವರ್ಸರಿ ಅಂತ ಬಂದಿದ್ದೀವಿ. ಗೈಸ್, ಇದು ಸೇಮ್ ಮಾವಿನಕಾಯಿ ತಿಂದಂಗೆ ಇದೆ ಗೈಸ್. ಐಸ್ ಕ್ರೀಮು ಸಕ್ಕತ್ತಾಗಿದೆ ಟೇಸ್ಟ್. ಸೇಮ್ ಡಿಟೋ ಮಾವಿನಕಾಯಿ ತಿಂದಾಗ ಹೆಂಗಿರುತ್ತೆ ಹಂಗೆ ಇರುತ್ತೆ ಎಕ್ಸ್ಪೀರಿಯನ್ಸ್.
ಯಾರು ಮಾವಿನಕಾಯಿ ತಿನ್ನಲ್ವೋ ಇಡ್ತೀನಿ, ಚೆನ್ನಾಗಿದೆ.
ಹ್ಞೂ ಮಾವಿನಕಾಯಿ ನೀಟಾಗಿ ಸಿಪ್ಪೆ ತೆಗೆದ್ಬಿಟ್ಟು ಐಸ್ ಕ್ರೀಮ್ ಸ್ಟಿಕ್ಕಿಗೆ ಮೆತ್ತಿರೋ ಥರ ಇದೆ. ಸಕ್ಕತ್ತಾಗಿದೆ ಟೇಸ್ಟು.
ಹ್ಮ್ ಸೇಮ್.
ವ್ಯೂ ನೋಡಿ ಗೈಸ್, ಸಕ್ಕತ್ತಾಗಿದೆ. ಇಲ್ಲಿಂದ ಮೇಲಿಂದ ನೋಡಕ್ ಮಾತ್ರ ನಿಮಗೆ ಫೋನಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ರಿಯಲ್ ಆಗಿ ನೋಡಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ.
ಮಳೆಗಾಲ ಮಳೆ ಟೈಮಲ್ಲಿ ಬರಬೇಕು, ಇಲ್ಲ ಚೆನ್ನಾಗಿರುತ್ತೆ.
ಮಳೆ ಟೈಮಲ್ಲಂತೂ ಇದು ಫುಲ್ಲು ಗ್ರೀನ್ ಆಗಿರುತ್ತೆ, ಫುಲ್ ಗ್ರೀನ್ ಗ್ರೀನ್ ಸಕ್ಕತ್ತಾಗಿರುತ್ತೆ ಗೊತ್ತಾ. ಸಕ್ಕತ್ತಾಗಿದೆ ಐಸ್ ಮಾತ್ರ. ಫಸ್ಟ್ ಟೈಮ್ ಈ ಟೇಸ್ಟ್ ಮಾಡಿದ್ದು. ಸೇಮ್ ಮಾವಿನಕಾಯಿ ತಿನ್ನೋ ತರಾನೇ ಇದೆ, ಮಾವಿನಕಾಯಿ ಇದು.
ಸೈಡ್.
ಗಾಯ್ಸ್ ನೋಡಿ, ಗಾಡಿ ಇವಾಗ ಸ್ಟಾರ್ಟ್ ಮಾಡ್ತವ್ರೆ. ಮೇಲಿಂದ ಸುಮ್ಮನೆ ಬಂದಿದ್ದಷ್ಟೇ.
ಎರಡು ಕಿಲೋಮೀಟರ್.
ಎಷ್ಟು? ಎರಡು ಕಿಲೋಮೀಟರು ಮೇಲಿಂದ ಡೌನ್ಗೆ ಸುಮ್ಮನೆ ಇಳಿಸ್ಕೊಂಡಿದ್ದು. ಇಲ್ಲಿಗೆ ಬಂದ್ಮೇಲೆ ಸ್ಟಾರ್ಟ್ ಮಾಡಿದ್ದಾರೆ ಗಾಡಿನ. ಮೇಲಿಂದ ನೀಟಾಗಿ ಬಂದ್ಬಿಡ್ಬೋದು ಆರಾಮಾಗಿ. ಒಂದ್ ನಿಮಿಷ ಬ್ರೇಕ್ ಬಿಟ್ರೆ ನೀಟಾಗಿ. ನನ್ನ ಮಗಳು ನೋಡಿ, ಅವಳೇ ಗಾಡಿ ಓಡಿಸ್ತಾ ಇರೋ ಥರ ಬಿಲ್ಡಪ್ ಕೊಡ್ತಾವ್ರೆ. ನಮ್ಮ ಹಸ್ಬೆಂಡ್ ಒಂದು ಕಡೆ ಇಟ್ಕೊಂಡಿದ್ದಾರೆ, ಸುಮ್ಮನೆ ಅವಳ ಕೈಗೆ ಒಂದು ಸ್ವಲ್ಪ ಕೊಟ್ಟಿದ್ರು. ಅದು ನಮ್ಮಪ್ಪ ರೂಢಿ ಮಾಡಿಬಿಟ್ಟಿದ್ದಾರೆ ಗೈಸ್ ಅವಳಿಗೆ. ಗಾಡೀಲಿ ಕರ್ಕೊಂಡೋದಾಗೆಲ್ಲ ಈ ಥರ ಗಾಡಿ ಕೊಟ್ಟು ಕೇಳ್ತಾ ಇರ್ತಾಳೆ, ನಾ ಡ್ಯಾಡಿ ಕರ್ಕೊಂಡು ಹೋಗ್ತಾರೆ, ನೀನು ಕರ್ಕೊಂಡು ಹೋಗಲ್ಲ ಅಂತ ಅವ್ರ ಅಪ್ಪಂಗೆ ಇದು ಮಾಡ್ತಾ ಇದ್ಲು. ಅದಕ್ಕೆ ಸ್ವಲ್ಪ ಹೊತ್ತು ಕೊಟ್ಟರು. ಏ ಯಾರು ಯಾರದು? ಏ ಯಾರದು? ಅಬ್ಬಬ್ಬ, ಎಟ್ಲು ಪಡ್ಕೊಂಡು ಸುಡಿ ಆನಮ್ಮ. ಯಾರಕ್ಕನ್ನ ನೀನು? ಯಾರೇ ಬಂಗಾರಿ ನೀನು? ಎಲ್ಲ ಮಗ್ನೆ, ಯಾರು ನೀನು? ಓಡ್ ಬಂದು ದಬ್ಕೊಂಡ್ಬಿಟ್ಟಿದ್ದ ಬೊಂಬೆ ನಂದು. ಹಮ್ಮ.
ಡ್ರಾಯಿಂಗ್ ಕಲಕ್ಕರ್.
ನೋಡಿ ಗಾಯ್ಸ್, ಹೆಂಗ್ ಗೀಚಿದ್ದಾನೆ.
ಇವಡಮ್ಮ.
నాకొద్దు నాకొద్దు, మీ పెద్దగా రేపు మీ పెద్దగా రేపు.
ಏಮ್ರ ಇದೆ? Mehndi guys, mehndi.
ನಾನು
One two రేపు one two three three one two three four
van చేస్తున్నాడు కింద. Two four two
అవును, ఈ చేతిలో బాస్కురా? ఏం బాస్కర్లా?
one two three four five six.
ఏం బాస్కర్లా?
Guys ಇಲ್ಲಿ ನೋಡಿ.
చెప్పు చెప్పు చెప్పు. వన్.
ఏం లే, పెన్ను ఎత్తుకనే pen అయినా ఇంకేం ఎత్తుకుంటాడు అని చూస్తే చాక ఎత్తుకని
one two three two three
ఆమెటికి కాసులు ఎత్తుక అన్నము.
మా ఏం పెట్టింది పొయ్యి మీద చూడుకో.
three four five three two.
ఉడిపోయింది చూడు, బియ్యం వేసినవా?
పాప వచ్చే, పాప వచ్చే. అయ్యో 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 అయ్యో.
వద్దులే గార్మెంట్లో అయ్యా.
ನೋಡಿ ಗೈಸ್, ನನ್ನ ಮಗ ಹೆಂಗೆಲ್ಲ ಗೀಚ್ ಹಾಕಿದ್ದಾನೆ. ನಾವು ದೇವಸ್ಥಾನದಿಂದ ಬರಬೇಕಾದ್ರೆ ಅವ್ರ ಊರಿಂದನೇ ಬರಬೇಕು, ಅದಕ್ಕೆ ಹಂಗೆ ಹೋಗಿ ಮಾತಾಡ್ಸ್ಕೊಂಡು ಬಂದ್ವಿ. ನೋಡಿ, ನನ್ನ ನನ್ನ ಹಸ್ಬೆಂಡ್ ಶರ್ಟ್ ಎಲ್ಲ ಹೆಂಗೆ ಗಲೀಜು ಮಾಡಾಕಿದ್ದೀನಿ. ಇದು ಐಸ್ ಕ್ರೀಮ್ ತಿಂದಿರೋದು ಸೋರ್ಬಿಟ್ಟಿದೆ. ಮತ್ತು ಇಲ್ಲಿ ನಾನು ಹಿಂಗೆ ಬರ್ಕೊಂಡಾಗ ಮತ್ತು ಬ್ರೇಕ್ ಹಾಕ್ ಹಾಕ್ದಾಗೆಲ್ಲ ಲಿಪ್ಸ್ಟಿಕ್ ನಂದು ಇದು ಹೋಗಿ ಅಲ್ಲಿ ಮೆತ್ಕೊಂಡು ಲಿಪ್ಸ್ಟಿಕ್ ಎಲ್ಲ ಮೆತ್ಕೊಂಡ್ಬಿಟ್ಟಿದೆ. ಹಿಂದೆ ಅವ್ರಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡಿಕೊಂಡೆ. ಮತ್ತು ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಸರಿ, ಹಸ್ಬೆಂಡು ನೈಟ್ ಔಟ್ ಎಲ್ಲ ಹೋಗೋಣ ಎಲ್ಲಾದ್ರೂ ಅಂತ. ನಾವು ವರ್ಷ ವರ್ಷನೂ ಅಷ್ಟೇ ಗೈಸ್, ಒಂದು ಬರ್ತಡೇ ಬರಲಿ ಇಲ್ಲ ಆ್ಯನಿವರ್ಸರಿ ಬರಲಿ, ನಾವು ಮೂರು ಜನದಲ್ಲಿ ನನ್ನ ಬರ್ತಡೇ, ನನ್ನ ಮಗಳು ಬರ್ತಡೇ, ಯಾರು ಬರ್ತಡೇ ಬಂದರೂ ನಾವು ಈ ಥರ ಔಟಿಂಗ್ ಅಂತ ಹೋಗ್ತೀವಿ. ಅವತ್ತೊಂದಿನ ಆ ಥರ ಔಟ್ ಹೋಗಿ ಸ್ಪೆಂಡ್ ಮಾಡ್ತೀವಿ. ಅದೊಂಥರ ಮೆಮೊರಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಹೋಗೋದು. ಅಲ್ಲೇ ರಾಜನಕುಂಟೆಲಿ ಒಂದು ಕಲ್ಮಿ ಅಂತ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಟೇಸ್ಟ್ ಎಲ್ಲ ಸಕ್ಕತ್ತಾಗಿತ್ತು ಗೈಸ್ ಊಟ ತುಂಬ ಇಷ್ಟ ಆಯಿತು ನನಗೆ. ಏನಂದರೆ ಫಸ್ಟ್ ಟೈಮ್ ನಾವು ಅಲ್ಲಿಗೆ ಹೋಗಿದ್ದು. ಫಸ್ಟೆಲ್ಲ ಬೇರೆ ಕಡೆ ಹೋಗ್ತಾ ಇದ್ವಿ, ನನ್ಗೆ ಅಷ್ಟೊಂದು ಅದು ಇಷ್ಟ ಆಗಿರಲಿಲ್ಲ. ಸರಿ ಅಂತ ಈ ಸತಿ ಯಾರೋ ಹೇಳಿದ್ರಂತ ಹಸ್ಬೆಂಡ್ಗೆ, ಸ್ವಲ್ಪ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ ಅಂತ. ಸರಿ ಅಂತ ಕರ್ಕೊಂಡು ಹೋಗಿದ್ರು. ಹೋದ್ವಿ, ತೊಗೊಂಡ್ವಿ, ನಮ್ಗೆ ಏನೇನು ಬೇಕೆಲ್ಲ ತೊಗೊಂಡ್ವಿ. ಒಂದು ಅಷ್ಟೇ, ಒಂದು ಟೇಸ್ಟ್ ಚೆನ್ನಾಗಿಲ್ಲ ಅನ್ನೋಂಗಿಲ್ಲ, ಎಲ್ಲ ಟೇಸ್ಟ್ ಚೆನ್ನಾಗಿತ್ತು. ಪರವಾಗಿಲ್ಲ, ಬೇರೆ ಕಡೆದು ಕಂಪೇರ್ ಮಾಡಿದ್ರು ಎಲ್ಲ ಕಡೆ ಇರೋ ಥರನೇ ಅಲ್ಲಿನೂ ಕಾಸ್ಟ್ ಇದೆ. ಏನು ಕಮ್ಮಿ, ತೀರಾ ಕಮ್ಮಿ, ತೀರಾ ಜಾಸ್ತಿ ಆ ಥರ ಏನೂ ಇಲ್ಲ. ನಾರ್ಮಲ್ ಇವಾಗೆಲ್ಲ ರೆಸಾರ್ಟಲ್ಲೆಲ್ಲ ಹೆಂಗಿರ್ತವೆ ಸೇಮ್ ರೇಟ್ ಇರುತ್ತೆ. ಊಟ ಎಲ್ಲನೂ ಅಷ್ಟೇ, ಒಂದು ಹೇಳಿದ್ನಲ್ವ, ಒಂದು ಏನು ಹೆಸ್ರು ಇಕ್ಕಂಗಿರಲಿಲ್ಲ. ಟೇಸ್ಟ್ ವೈಸ್ ಎಲ್ಲ ಸಖತ್ತಾಗಿತ್ತು. ಅವತ್ತು ಊಟ ಮಾಡಿಕೊಂಡು ಲಾಸ್ಟಲ್ಲೆಲ್ಲ ಜ್ಯೂಸ್ ಕುಡ್ಕೊಂಡು ಎಲ್ಲ ಮನೆಗೆ ಬಂದ್ವಿ ಅಷ್ಟೇ. ಹೋಗಿದ್ದಿದ್ದು ನಾನು, ನನ್ನ ಮಗಳು ಪ್ರಿಯಾಂಕಾ, ನನ್ನ ಹಸ್ಬೆಂಡು. ನಮ್ಮ ಆಂಟಿಗೆ ಕರೆದ್ವಿ, ನಮ್ಮ ಆಂಟಿಗೆ ಹುಷಾರಿರಲಿಲ್ಲ. ಅವರು ನೀವು ಹೋಗ್ಬಿಟ್ಟು ಬನ್ನಿ ಅಂತ ಅಂದರು. ಅದಕ್ಕೆ ನಾವೇ ನಾಲ್ಕು ಜನನೇ ಹೋಗ್ಬಿಟ್ಟು ತಿನ್ಕೊಂಡು, ಕಲ್ಮಿ ಫ್ಯಾಕ್ಟ್ರಿ ಅಂತ ಅಲ್ಲಿ ಹೋಗಿ ತಿಂದ್ವಿ. ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಓಕೆ ಗೈಸ್, ಇವತ್ತಿನ ದಿನ ಈ ಥರ ಇತ್ತು ನಮ್ಮದು. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. Okay guys, thank you for watching.